ಸರ್, ನಿಮ್ಮ ಹೆಸರು?
ಕೇಶವ್ ನಾಯ್ಕ್ ಅಂತ.
ಏನು ಮಾಡ್ಕೊಂಡಿದ್ದೀರಾ ಸರ್?
ನನ್ನ ಬಿಲ್ಡಿಂಗ್ ಕಾಂಟ್ರಾಕ್ಟ್.
ಕಾಂಟ್ರಾಕ್ಟ್ರು.
ಹೌದು.
ಓಕೆ, ಈಗ ಎಲೆಕ್ಷನ್ ಬರ್ತಾ ಇದೆ, ಎಂ ಪಿ ಎಲೆಕ್ಷನ್, ಯಾರಿಗೆ ವೋಟ್ ಮಾಡ್ತಾ ಇದ್ದೀರಾ ಸರ್?
ನಾನೇನು ಬಿ ಜೆ ಪಿನೇ.
ಯಾಕೆ ಬಿ ಜೆ ಪಿಗೆ ಮಾಡ್ತಾ ಇದ್ದೀರಾ?
ಬಿ ಜೆ ಪಿ ಅಂದರೆ ಮೋದಿಯವ್ರ ಆಡಳಿತ ನಮಗೆ ನಂಬರ್ ಒನ್ ಆಡಳಿತ. ಮತ್ತು ಅವರು ದೇಶ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಅವರು ರಾಜತಾಂತ್ರಿಕತೆ ಭಾಳ ಚಲೋ ಉಂಟು.
ಓಕೆ ಓಕೆ, ನಿಮ್ಮ ಮತ?
ನಮ್ಮ ಮತ ಬಿ ಜೆ ಪಿಗೆ.
ಓಕೆ, ಜಗದೀಶ್, ನೀವು ಇಲ್ಲಿ ವರ್ಕ್ ಮಾಡ್ತಾ ಇದ್ದೀರಾ.
ಜಗದೀಶ್.
ಓಕೆ, ಈಗ ಎಲೆಕ್ಷನ್ ಯಾರಿಗೆ ವೋಟ್ ಮಾಡ್ತಾ ಇದ್ದೀರಾ ಸರ್?
ಮೋದಿಯವ್ರಿಗೆ.
ಮೋದಿ ಅವರಿಗೆ. ಯಾಕೆ ಮೋದಿ ಅವರಿಗೆ?
ಮೋದಿಯವರು ನಮಗೆ ಬೇಕಾಗಿದ್ದಾರೆ, ಅದರ ಸಲುವಾಗಿ.
ಹಾಂ, ಜೋರಾಗಿ ಮಾತಾಡಿ. ನಿಮ್ಮ ಮತ?
ನಮ್ಮ ಮತ ಬಿ ಜೆ ಪಿಗೆ.
ಸರ್, ನಿಮ್ಮ ಹೆಸರು?
ನಾಗರಾಜ್ ನಾಗರಾಜ್ ಗುಡಿಗ.
ಏನು ಮಾಡ್ಕೊಂಡಿದ್ದೀರಾ?
ನಾವು wood carving.
Wood carving. Okay, ಈಗ ಎಲೆಕ್ಷನ್ ಬರ್ತಾ ಇದೆ, ಯಾರಿಗೆ ವೋಟ್ ಮಾಡ್ತಾ ಇದ್ದೀರಾ?
ನಾವು ಮೋದಿಯವರಿಗೆ ಮಾಡ್ತಾಯಿದ್ವಿ.
ಯಾಕೆ ಸರ್ ಮೋದಿ ಅವರಿಗೆ ಮಾಡ್ತಾ ಇದ್ದೀರಾ?
ಅವ್ರು ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ ಅಂತ.
ಓಕೆ ಓಕೆ, ನಿಮ್ಮ ಮತ ಕೊನೆಯದಾಗಿ?
B J P.
ಹಾಂ ಮೇಡಮ್, ನಿಮ್ಮ ಹೆಸರು?
ಸೌಮ್ಯ ಗೌಳಿ ಅಂತ.
ಹಾಂ, ಸೌಮ್ಯ, ನೀವು ಇಲ್ಲಿ ಮರಾಠಿ ಕೊಪ್ಪದವರಾ?
ಮರಾಠಿಕೊಪ್ಪ.
ಏನು ಮಾಡ್ಕೊಂಡಿದ್ದೀರಾ?
ಹೌಸ್ ವೈಫ್ ಇದೆ.
House wife. Okay, ಈಗ ಎಲೆಕ್ಷನ್ ಬಂದಿದೆ, ಎಂ ಪಿ ಎಲೆಕ್ಷನ್ನು, ನೀವು ಯಾರಿಗೆ ವೋಟ್ ಮಾಡ್ಬೇಕಂತ ಇದ್ದೀರಾ?
Of course B J P.
ಯಾಕೆ B J P?
Development, country ಡೆವಲಪ್ಮೆಂಟ್ಗೋಸ್ಕರ.
Okay, Vishweshwar Hegde Kageri ಅವರು ಇಲ್ಲಿ ಮೂರು ಬಾರಿ ಎಮ್ ಎಲ್ ಆಗಿರೋರು ಕೆಲಸ ಮಾಡಿದಾರಾ?
ಹಾಂ, ಹೌದು, ಕಾಣುವಂಥ ಕೆಲಸ ಅಂತೂ ಕಂಡಿದೆ.
ಓಕೆ, ನಿಮ್ಮ ಮತ?
ಬಿ ಜೆ ಪಿಗೆ.